ವಿಷ್ಣುವರ್ಧನ್ ಇಲ್ಲಿಂದ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ನೋಡೋಕೆ ಸಖತ್ತಾಗಿ ಕಾಣ್ತಾ ಇದೆ. ಬಳೆ ಒಳಗಡೆಯಿಂದ ವಿಷ್ಣುವರ್ಧನ ಸ್ಟ್ಯಾಚು.
ಎದೆ ಹನಿ ಬೇಕು ಜೇನಿನ ಗೂಡಾಗಲು.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ಇವತ್ತು ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕ ಇದೆ ಮೈಸೂರು ಮತ್ತು ಎಚ್ ಡಿ ಕೋಟೆ ರೋಡಲ್ಲಿ ಒಂದು. ಸೊ ಓಕೆ, ನೋಡೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಒಂದು ಮದುವೆಗೆ ಬಂದಿದ್ವಿ, ಇಲ್ಲೇ ಪಕ್ಕದಲ್ಲಿ ಬೋರ್ಡ್ ಹಾಕಿದ್ರು ವಿಷ್ಣುವರ್ಧನ್ ಸ್ಮಾರಕ ಅಂದ್ಬಿಟ್ಟು. ಸೊ ಹೇಗಿದೆ ಏನೋ ಅಂದ್ಬಿಟ್ಟು ನೋಡೋಣ ಬಂದಿದ್ದೀವಿ. ಸೊ ಓಕೆ, ಬನ್ನಿ ಒಳಗಡೆ ನೋಡೋಣ. ಸೊ
ಆಟ ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ.
ಸೊ ಇದು ಡೈಲಿ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆ ಗಂಟೆ ಇರುತ್ತಂತೆ ಇದು. ಸೊ ಓಪನ್ ಆಗಿರುತ್ತೆ. ಸೊ ಇದಕ್ಕೆ ಎಂಟ್ರೆನ್ಸ್ ಫೀಸ್ ಏನು ತೊಗೊಂಡಿಲ್ಲ ನಮ್ಮ ಹತ್ರ. ಸೊ ಹಾಗೆ ಹೋಗಿ ಅಂತ ಹೇಳಿದ್ರು. ಸೊ ಇಲ್ಲಿ ನೋಡಿದ್ರೆ ಎಂಟ್ರೆನ್ಸ್ ಫೀಸ್ ಬರ್ದಿದ್ದಾರೆ. ಸೊ ಓಕೆ, ಬನ್ನಿ ಈಗ ಒಳಗಡೆ ಹೇಗಿದೆ ನೋಡೋಕೆ ಹೋಗೋಣ. ಸೊ ಸುತ್ತಮುತ್ತ ತುಂಬ ಚೆನ್ನಾಗಿದೆ. ಸೊ ಒಳಗಡೆ ನೋಡೋಣ ಬನ್ನಿ. ಸೊ ನೋಡಿ, ಒಳಗಡೆ ಬಂದ ತಕ್ಷಣ ನಿಮಗೆ ಈ ಥರ ವಿಷ್ಣುವರ್ಧನ್ ಫೋಟೋಗಳು ಎಲ್ಲ ಅಪರೂಪದ ಫೋಟೋಗಳನ್ನೆಲ್ಲ ಹಾಕಿರ್ತಾರೆ. ಸೊ ನೋಡ್ಬೋದು ನೀವು, ಎಲ್ಲ ಥರದ ಫೋಟೋಗಳು ಇಲ್ಲಿ ಇರುತ್ತೆ. ಇಲ್ಲಿ ಅವ್ರ ಶೂಟಿಂಗು ಮತ್ತು ಅವ್ರ ಪರ್ಸ್ನಲ್ ಫೋಟೋಗಳು ಎಲ್ಲ ಥರನೂ ಇಲ್ಲಿ ಹಾಕಿದ್ದಾರೆ. ಫೋಟೋ ಫ್ರೇಮ್ ಮಾಡಿ ತುಂಬ ಚೆನ್ನಾಗಿದೆ. ಫುಲ್ಲು ಎಂಟೈರ್ ನಿಮ್ಗೆ ಏನಿದೆ ಇದೆಲ್ಲ ವಿಷ್ಣುವರ್ಧನ್ ಫೋಟೋಗಳೇ. ಸೊ ಆ ಕಡೆ ಸೈಡ್ ನಿಮಗೆ ವಿಷ್ಣುವರ್ಧನ್ ಸ್ಟ್ಯಾಚ್ಯೂ ಇದೆ. ಸೊ ನೋಡಿ, ಇದು ಭೂತಯ್ಯನ ಮಗ ಫಿಲಮ್ ತೆಗೆದಿರೋದು. ಸೊ ನೋಡಿ, ಇದು ವಿಷ್ಣುವರ್ಧನ್ ಅವರು ಆಪ್ತರಕ್ಷಕ. ಸೊ ಇದೆಲ್ಲ ಒಂದು ಅಪರೂಪದ ಫೋಟೋಗಳಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಫಿಲಮ್ದು ಎಲ್ಲ ಥರದ ಫಂಕ್ಷನ್ಗಳದ್ದು ಫೋಟೋಗಳು ಹಾಕಿದ್ದಾರೆ ಇಲ್ಲಿ. ಸೊ ನೋಡ್ತಾ ಇರ್ಬೋದು. ಸೊ ನೋಡಿ, ವೀರಪ್ಪ ನಾಯಕ ಅದು ಫೋಟೋ. ಸೊ ನೋಡಿ, ಇಲ್ಲಿ ಫುಲ್ಲು ವಿಷ್ಣುವರ್ಧನ್, ಅಂಬರೀಷು ಅವ್ರದ್ದೆಲ್ಲ ಫೋಟೋಸ್ಗಳು ಹಾಕಿದ್ದಾರೆ. ಎಲ್ಲ ಹೀರೋಗಳ ಜೊತೆ ಮತ್ತು ಎಲ್ಲ ಹೀರೋಯಿನ್ಗಳು, S P Balasubrahmanya singer. So ನೋಡಿ, ಅವರಿಬ್ಬರು ಫೋಟೋ ಎಷ್ಟು ಚೆನ್ನಾಗಿದೆ. ಮಲಯ ಮಾರುತ ಫಿಲಮ್ದಿದು. ಸೊ ಆಲ್ಮೋಸ್ಟ್ ನಿಮಗೆ ವಿಷ್ಣುವರ್ಧನ್ ಅವರ ಎಲ್ಲ ಮೆಮೊರೀಸ್ಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದೊಂದು ಸಿನಿಮಾನು ಅವ್ರು ಎಲ್ಲೆಲ್ಲಿ ತೆಗೆದಿದ್ದಾರೆ ಅದನ್ನೆಲ್ಲನೂ ಫೋಟೋ ಹೊಡೆದು ಫ್ರೇಮ್ ಹಾಕಿದ್ದಾರೆ. ಸೊ ಸ್ವಲ್ಪ ಎಲ್ಲ ಚೆನ್ನಾಗಿದೆ ಮಾತ್ರ, ಫಿನಿಶಿಂಗ್ ಎಲ್ಲ ಸಖತ್ತಾಗಿದೆ ಫೋಟೋ ಫ್ರೇಮ್ದು. ಸೊ ಹಾಗೆ ಡೈರೆಕ್ಟಾಗಿ ಬಂದಂಗೆ ಕಾಣುತ್ತೆ ನೋಡಿ. ಸೊ ಇದೆಲ್ಲ ಅಪರೂಪ ಫೋಟೋಗಳು. ಸೊ ನೋಡಿ, ಇದೆಲ್ಲ ವಿಷ್ಣುವರ್ಧನ್ ಅವರು ಯಾವ್ಯಾವ ಫಿಲಮ್ ಮಾಡಿದರು, ಸ್ಟಾರ್ಟಿಂಗಿಂದ ಯಾವ್ಯಾವ ಫಿಲಮ್ ಮಾಡಿದ್ರು ಎಲ್ಲ ಫಿಲಮು ಹಾಕಿದ್ದಾರೆ. I mean starting ಬಂದು ವಂಶವೃಕ್ಷ ಫಿಲಮು. ಸೊ ಅಲ್ಲಿಂದ ಹಾಕಿಲ್ಲ, ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾಗಕನ್ಯೆ ಫಿಲಮಿಂದ. ಸೊ ಆಮೇಲೆ ಕಳ್ಳ ಕೊಳ್ಳ ನಾಗರಾವು, ನಾಗರಾವ್ ಫಸ್ಟ್ ಹೀರೋ ಆಗಿ ಮಾಡಿದ್ದವರು. ನೋಡಿ, ಭೂತಯ್ಯನ ಮಗ ಇದು. ಸೊ ಸುಮಾರು ಫಿಲಮ್ಗಳೆಲ್ಲ ಹಾಕಿದ್ದಾರೆ. ಸೊ ನೋಡಿ, ಅಲ್ಲಿ ಎಲ್ಲ ಕಾಣ್ತಾ ಇದೆ ಇಲ್ಲಿ. ಸೊ ನೋಡಿ, ಇದೇ ವಂಶವೃಕ್ಷ ವಿಷ್ಣುವರ್ಧನ್ ಅವರ ಫಸ್ಟ್ ಫಿಲಮು. ಗಿರೀಶ್ ಕಾರ್ನಾಡ್ ಮತ್ತು ವಿಷ್ಣುವರ್ಧನ್ ಅವ್ರು ಮಾಡಿರೋದು.
ಸೊ ಸುಮಾರು ಫಿಲಮ್ದು ಹಾಕಿದ್ದಾರೆ. ಎಲ್ಲ ಫಿಲಮು ಅವರೆಷ್ಟು ಇನ್ನೂರ ಇನ್ನೂರು ಚಿಲ್ಲರೆ ಫಿಲಮ್ ಮಾಡಿದ್ದಾರೆ. ಸೊ ಅಷ್ಟು ಫಿಲಮ್ದು ಫೋಟೋ ಫ್ರೇಮ್ಗಳು ಇಲ್ಲಿ ಹಾಕಿದ್ದಾರೆ. ಸೊ ಒಂಥರ ಯೂನಿಕ್ ಆಗಿದೆ ಇದೊಂಥರ. ನೋಡಿ, ಗಂಧದ ಗುಡಿ ಫಿಲಮು, ಅಣ್ಣವರ ನೂರನೇ ಫಿಲಮ್ಗೆ ಎಂಟ್ರಿ ಕೊಟ್ಟಿದ್ದು ವಿಷ್ಣುವರ್ಧನ್. ಅವ್ರ ಲೆವೆಲ್ಗೆ ಬೆಳೀತಾರೆ. ಸೊ ಅದ್ಭುತವಾದ ವಿಷಯ. ಸೊ ಆ್ಯಕ್ಚುಲಿ ವಿಷ್ಣುವರ್ಧನ್ ಅವರು ಮೈಸೂರು ಮೈಸೂರಲ್ಲಿ ಅವ್ರನ್ನ ಸಮಾಧಿ ಮಾಡಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಸೊ ಇಲ್ಲೊಂದು ದೊಡ್ಡ ಜಾಗ ಕೊಟ್ಟಿದ್ದಾರೆ ಇಲ್ಲಿ ಅವ್ರಿಗೆ. ಸೊ ನೋಡಿ, ಗುರು ಶಿಷ್ಯರು ಪೌರಾಣಿಕ ಪದದಲ್ಲಿ ವಿಷ್ಣುವರ್ಧನ್ ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡಿ. ಶನಿ ಪ್ರಭಾವ, ನಮ್ಗೆ ಗೊತ್ತಿಲ್ಲದಿರೋ ಫಿಲಮ್ಗಳು ಸಹ ಇಲ್ಲಿ ಹಾಕಿದ್ದಾರೆ. ಸೊ ಇಲ್ಲಿ ಬಂದು ಏನಂದರೆ ವಿಷ್ಣುವರ್ಧನ್ ಯಾವ್ಯಾವ ಫಿಲಮ್ ಮಾಡಿದ್ದಾರೆ ಅನ್ನೋದೆಲ್ಲ ತಿಳ್ಕೊಬೋದು. ಸೊ ತುಂಬ ಅದ್ಭುತವಾಗಿದೆ. ಸೊ ನೋಡಿ, ಇದು ಮುತ್ತಿನಾರ ಫಿಲಮ್ದು ಒಂದು ಸಾಂಗ್, ರಾಜಸ್ಥಾನಲ್ಲಿ ತೆಗಿತಾರೆ ಆ ಫಿಲಮ್ದು ಇದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂದೊಂದು ಫೋಟೋ ನಿಜವಾಗ್ಲೂ ರಿಯಲಿಸ್ಟಿಕ್ ಆಗಿದೆ ಫೋಟೋಗಳು, ತುಂಬ ಅಪರೂಪದ ಫೋಟೋಗಳು. ಸೊ ಮುತ್ತಿನಾರ ಇದುವೆ. ಸೊ ಏನು ನಿಮಗೆ ನಾಗರಾವಿಂದ ಹಿಡಿದು ಆಪ್ತರಕ್ಷಕ ಫಿಲಮ್ದು ಫೋಟೋಗಳಿದೆಯಲ್ಲ, ಎಲ್ಲ ಥರ ಫೋಟೋಗಳನ್ನು ಇಲ್ಲಿ ಹಾಕಿದ್ದಾರೆ. ಎಲ್ಲ ವಿಷ್ಣುವರ್ಧನ್ ಫೋಟೋಗಳೇ, ಅವ್ರವ್ರ ಜೊತೆಯಲ್ಲಿದ್ದಂಥವ್ರು. ಸೊ ನೋಡಿ ಇಲ್ಲಿ ಶ್ರೀನಿವಾಸ್ ಪ್ರಸಾದ್, ಶ್ರೀನಿವಾಸ ಮೂರ್ತಿ ಅವರು. ಸೊ ಇವ್ರು ನೋಡಿ, ಇದು ಮುತ್ತಿನಾರ ಫಿಲಮ್ದು, ಗುರು ಶಿಷ್ಯರು ಫಿಲಮ್ದು. ಸೊ ಎಲ್ಲ ಮೂವಿ ಫೋಟೋಗಳು ಹಾಕಿದ್ದಾರೆ. ಮದುವೆ ಫೋಟೋ ಇದು, ವಿಷ್ಣುವರ್ಧನ್ ಮತ್ತು ಭಾರತಿ ಅಮ್ಮ ಅವ್ರ ಫೋಟೋ ಇದು. ಸೊ ತುಂಬ ಚೆನ್ನಾಗಿದೆ ಮಾತ್ರ ಒಳಗಡೆ ಎಲ್ಲ. ಸೊ ಒಂದು ಯೂನಿಕ್ಕಾಗಿ ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ ಇನ್ನೂ ಡೆವಲಪ್ಮೆಂಟು. ಸೊ ಜನ ಜಾಸ್ತಿ ಯಾರು ಬರದೇ ಇರೋದ್ರಿಂದ ಹಾಗೆ ಬಿಟ್ಟಿದ್ದಾರೆ. ಸೊ ಎಲ್ಲ ಥರದ ಟಿ ವಿಗಳು ಹಾಕಿರ್ತಾರೆ ಇಲ್ಲಿ. I mean ಎಲ್ಲ ಟಿ ವಿ ಟಿ ವಿಲೂ ಸುಮಾರು ಉದ್ದಕ್ಕೂ ಟಿ ವಿಗಳು ಅವ್ರವ್ರ ಹಾಡುಗಳು ಅವ್ರವ್ರದ್ದು ಫಿಲಮ್ಗಳೆಲ್ಲ ಹಾಕ್ತಾ ಇರ್ತಾರಂತೆ. ಸೊ ನಾವು ಬೆಳಗ್ಗೆ ಬೇಗ ಬಂದಿರೋದ್ರಿಂದ ನಾವೇ ಫಸ್ಟ್ ಎಂಟ್ರಿ. ಸೊ ನೋಡಿ, ಯಾರು ಜನ ಇಲ್ಲ, ತುಂಬ ಜನ ಬರ್ತಾರಂತೆ. ಸೊ ಇಲ್ಲಿ ಗೇಟ್ ಕಾಣ್ತಿಲ್ಲ, ಇದರಿಂದ ಆಚೆ ಹೋದರೆ ವಿಷ್ಣುವರ್ಧನ್ ಸ್ಟ್ಯಾಚು ಇದೆ. ಸೊ ಅದನ್ನು ತೋರಿಸ್ತೀನಿ ಅದನ್ನು. ಸೊ ನೋಡಿ ಇಲ್ಲಿ ಮುತ್ತಿನಾರ ಫೋಟೋ ಎಷ್ಟು ಚೆನ್ನಾಗಿದೆ, ವಿಷ್ಣುವರ್ಧನ್ ಅವರ ಅಪರೂಪದ ಫೋಟೋಗಳನ್ನು. ಸೊ ನಾಗರಾವ್ದು ನೋಡಿ ಇದು, ಇದೆಲ್ಲ ಯಾರೋ ಡ್ರಾಯಿಂಗ್ ಮಾಡಿ ಗಿಫ್ಟ್ ಕೊಟ್ಟಿರೋದು ಇದು ಅವ್ರ ಬರ್ತಡೇಗೆ. ಸೊ ನೋಡಿ ಇದು ಆಪ್ತ ರಕ್ಷಕ ಲಾಸ್ಟ್ ಫಿಲಮು, ಆಪ್ತ ಅದು ನಾಗರಾವು ಮತ್ತು ಆಪ್ತ ರಕ್ಷಕ. ಸ್ಟಾರ್ಟಿಂಗಿಂದ ಎಂಡಿಂಗಿಂದ ಎಷ್ಟು ಚೆನ್ನಾಗಿದೆ ವಿಷ್ಣುವರ್ಧನ್ ಅವರು. ಸೊ ಅವಾಗ ಹೆಂಗಿದ್ರು ನಾಗರಾವಲ್ಲಿ, ವಿಷ್ಣುವರ್ಧನ್ ಕೊನೆಯ ತನಕನೂ ಸಖತ್ತಾಗಿದ್ರು ಮಾತ್ರ. ಸೊ ಬಂಧನ ಫಿಲಮ್ದಿದು. ಸೊ ಗೊತ್ತಿಲ್ಲ, ಹೆಚ್ಚಾಗಿ ಹೇಳ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ ಮಾತ್ರ, ಯುನೀಕ್ ಆಗಿದೆ ಫೋಟೋಗಳೆಲ್ಲ. ಸೊ ನೋಡಿ ಇಲ್ಲಿಂದ ಅಲ್ಲಿ ಗಂಟನೂ ಒಂದು ಫುಲ್ ಸರೌಂಡಿಂಗ್ ಇದೆ, ಅಲ್ಲಿ ಗಂಟನೂ ವಿಷ್ಣುವರ್ಧನ್ ಫೋಟೋಗಳು ಹಾಕಿದ್ದಾರೆ, ಅವ್ರ ಮೆಮೊರೀಸ್ ಎಲ್ಲ. ಸೊ ಮುಂದೆ ಇನ್ನೂ ಡೆವಲಪ್ಮೆಂಟ್ ಮಾಡ್ತಾರಂತೆ ಚೆನ್ನಾಗಿ. ಸೊ ಬನ್ನಿ. ಸೊ ಇದು ನೋಡಿ ಮುತ್ತಿನ ಹಾರ ಫಿಲಮ್ ಅಂತ ತೆಗ್ದಿರೋ ಫೋಟೋ ಇದು. ಸೊ ಹಾಗೆ ಒಳಗಡೆ ಬಂದ್ವಿ. ಇದರಿಂದೆಲ್ಲ ಆಚೆಗೆ ಒಂದು ಒಂಥರ ವಿಷ್ಣುವರ್ಧನ್ ಸ್ಮಾರಕ ಮಾಡಿದ್ದಾರೆ. ಸೊ ಬಳೆಯಿಂದ ವಿಷ್ಣುವರ್ಧನ್ ಅವರು ಡೈರೆಕ್ಟ್ ಫೇಸ್ ಕಾಣುತ್ತೆ. ಸೊ ಚೆನ್ನಾಗಿದೆ. ಬೆಳಗಿನ ಜಾವ ಬಿಸಿಲಾಗಿರೋದ್ರಿಂದ ಸ್ವಲ್ಪ ಕಾಣ್ತಾ ಇರಲಿಲ್ಲ. ಸೊ ನೋಡಿ ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಸರೌಂಡಿಂಗು ಆ ಕಡೆ ಇದನ್ನು ದಾಟ್ಕೊಂಡು ಹೋದರೆ ವಿಷ್ಣುವರ್ಧನ್ ಅವ್ರ ಕಾರು ಎಲ್ಲ ಇರೋದೆಲ್ಲ ಸಿಗುತ್ತೆ ನಿಮಗೆ. ಸೊ ನೋಡ್ತಾ ಇದ್ರಲ್ಲ ನೋಡಿ ಎಷ್ಟು ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಇದು ಮಾತ್ರ. ಸೊ ಒಂದೊಂದು ಜಾಗದಲ್ಲಿ ಒಂದೊಂದು ಜಾಗ ಇದೆ, ನೋಡ್ಕೊಂಡು ಹೋಗ್ಬೋದು ಇಲ್ಲಿ. ಸೊ ಇದೆಲ್ಲ ಒಂಥರ ಫ್ಲವರ್ ಎಲ್ಲ ಹಾಕಿ, ಫ್ಲವರ್ಗಳು ಗಿಡಗಳೆಲ್ಲ ಹಾಕಿ ಚೆನ್ನಾಗಿ ಒಂಥರ ಶೋ ಶೋ ಆಫ್ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿ ಸುತ್ತ ಇದೆಲ್ಲ ವಿಷ್ಣುವರ್ಧನ್ ಡೈಲಾಗ್ಗಳೆಲ್ಲ ಬರೆದಿರ್ತಾರೆ, ಎಲ್ಲ ಒಂದೊಂದು ಫಿಲಮ್ ಒಂದೊಂದು ಡೈಲಾಗ್ಗಳೆಲ್ಲ ಬರೆದಿರ್ತಾರೆ. ಸೊ ಇದೆಲ್ಲ ಶೋ ಗಿಡಗಳು ಬಿಟ್ಟಿದ್ದಾರೆ, ಒಂಥರ ಕ್ರಿಯೇಟಿವಿಟಿ ಆಗಿದೆ, ಚೆನ್ನಾಗಿದೆ. ಮೈಸೂರಲ್ಲಿ ಅವರು ಬೆಂಗಳೂರಲ್ಲಿ ಮಾಡೋದಕ್ಕಿಂತ ಮೈಸೂರಲ್ಲೇ ಮಾಡಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಯಾಕೆಂದ್ರೆ ಮೆಮೊರಿಯಲ್ ಆಗಿರುತ್ತಿತ್ತು ವಿಷ್ಣುವರ್ಧನ್ ಅವ್ರದ್ದು. ಇಲ್ಲಿ ಯಾರ್ದು ಇಲ್ಲ, ಎಂ ಪಿ ಶಂಕರು, ವಿಷ್ಣುವರ್ಧನ್ ಎಲ್ಲ ಇಲ್ಲಿಯವರೇ ಅಲ್ವಾ. ಸೊ ಅದರಿಂದ ವಿಷ್ಣುವರ್ಧನ್ ಅವ್ರದ್ದು ಅಟ್ಲೀಸ್ಟ್ ಇಲ್ಲಾರು ಇರಬೇಕಿತ್ತು ಅನ್ನೋದು. ಇದು ಯಾವುದು ಬೆಂಗಳೂರಲ್ಲಿ ಮಾಡಿದ್ರೆ ಅದು ಅವ್ರದ್ದು ಬಾಲಕೃಷ್ಣ ಅವರ ಸ್ಟುಡಿಯೋದಲ್ಲಿ ಇರೋದು. ಸೊ ನೋಡಿ ಇದು ವಿಷ್ಣುವರ್ಧನ್ ಅವ್ರ ಸ್ಮಾರಕ, ಇದು ಚೆನ್ನಾಗಿದೆ. ಬೆಳಿಗ್ಗೆನೆ ಫ್ರೆಶ್ ಹಾರ ಹಾಕಿದ್ದಾರೆ ಬಂದ ತಕ್ಷಣನೇ. ನೋಡಿ ಸುತ್ತಮುತ್ತ ಎಲ್ಲ ಡೈಲಾಗ್ಗಳು ಬರ್ತಾರೆ ಇಲ್ಲಿ, ಕೋಟಿಗೊಬ್ಬ ಫಿಲಮ್ದು ಎಲ್ಲ ಡೈಲಾಗ್ಗಳು ಇಲ್ಲಿ ಬರ್ದಿರ್ತಾರೆ. ಸೊ ಒಂಥರ ಕ್ರಿಯೇಟಿವಿಟಿ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡಿ ಇದು ಅವರು ಏನು ಅವ್ರ ಕಾರ್ ಇದೆಯಲ್ಲ, ಅವ್ರ ಕಾರ್ಗಳೆಲ್ಲ ಇಲ್ಲಿ ಮಡಗಿರೋದು. ಸೊ ಆ್ಯಕ್ಚುಲಿ ಏನು ಹೇಳಿ, ಸೊ ಇದನ್ನು ನೋಡಿದ್ವಲ್ಲ ಒಳಗಡೆ, ಅದರಿಂದ ಆಚೆ ಬಂದರೆ ಈ ಥರ ಇರುತ್ತೆ. ಸೊ ಇದು ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಎಲ್ಲ ಫುಲ್ ಸರೌಂಡಿಂಗ್ ಇಲ್ಲೆಲ್ಲ ವಿಷ್ಣುವರ್ಧನ್ ಅವರ ಕ್ರಿಕೆಟ್ ಎಲ್ಲ ಆಡ್ತಾರಂತೆ. ಕ್ಲಬ್ ಇದೆ, ಇದು ಕ್ಲಬ್ ಎಲ್ಲ ಇದೆ ಅಂತೆ. ಸೊ ಬನ್ನಿ ಅವ್ರ ಕಾರ್ ನೋಡೋಕೆ ಹೋಗೋಣ, ಅವ್ರ ಕಾರ್ ಹೆಂಗಿದೆ ಅಂತ. ಸೊ ಇದೇ ನೋಡಿ ಅವರ ವಿಷ್ಣುವರ್ಧನ್ ಅವರ ಕಾರ್ ಯೂಸ್ ಮಾಡ್ತಿದ್ದ ಕಾರ್ ಅಂತ ಇದು, ಫಸ್ಟ್ ಟೈಮ್ ತೊಗೊಂಡಿರೋ ಕಾರ್ ಅಂತ ಇದು. ಸೊ ಹೆಂಗಿದೆ ಅಂದರೆ ನೋಡೋಕ್ಕೆ ನಿಮಗೆ ಮೊಬೈಲಲ್ಲಿ ಮಾತ್ರ ಒಂಥರ ಚಿಕ್ಕದಾಗಿ ಕಾಣ್ತಾ ಇದೆ. ಸೊ ಒಳಗಡೆ ಸೂಪರ್ ಆಗಿದೆ ಮಾತ್ರ, ಒಳ್ಳೆ ಸ್ಪೋರ್ಟ್ಸ್ ಕಾರ್ ಇದ್ದಂಗಿದೆ. ಈಗೇನು ಲ್ಯಾಂಬೋರ್ಗಿ ಅದು ಇದು ಅಂತಾರಲ್ಲ, ಅದಕ್ಕಿಂತಲೂ ಸಕ್ಕತ್ತಾಗಿದೆ ಕಾರ್ ಮಾತ್ರ ಇದು. ಸೊ ನೋಡೋಕ್ಕೇ ಸಕ್ಕತ್ತಾಗಿದೆ ಮಾತ್ರ, ರಿಯಲ್ ಆಗಿ ನೋಡೋಕೆ ಸೂಪರ್ ಆಗಿದೆ ಮಾತ್ರ. ಸೊ ಏರೆಲ್ಲ ಇಳ್ದೋಗಿತ್ತು ನೋಡಿದ್ವು, ಒಳಗಡೆ ಎಲ್ಲ ಲೆದರ್ ಸೀಟು ಸೂಪರ್ ಆಗಿದೆ ಮಾತ್ರ. ಒಂದ್ಸಲ ವಿಸಿಟ್ ಮಾಡಿ ನೋಡಿ ಹೆಂಗಿದೆ ಲೆದರ್ ಸೀಟ್ ಎಲ್ಲ, ನಾರ್ಮಲ್ ಸ್ಟೇರಿಂಗ್ಗೆ ಲೆದರ್ ಸೀಟು. ಸೊ ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.